ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ಆದ್ಮೇಲೆ ಮಿಡ್ ನೈಟ್ ಅಲ್ಲಿ ಏನೆಲ್ಲ ಮಾತಾಡ್ತಾ ಇದ್ರು, ಮಧ್ಯರಾತ್ರಿಯ ಮಾತುಗಳನ್ನು ತಗೊಂಡಾಗ ಏನೆಲ್ಲ ಇತ್ತು, ಯಾರೆಲ್ಲ ಏನೆಲ್ಲ ಮಾತಾಡ್ತಾ ಇದ್ರು, ಮುಖ್ಯವಾಗಿ ಸ್ಪಂದನ ಅಂತ ತಗೊಂಡಾಗ ಸ್ಪಂದನ ಅವರು ಗಿಲ್ಲಿಗೆ ಮತ್ತು ಧನು ಪರ ನಿಂತು ಮಾತಾಡ್ತಾರೆ. ಅಂದ್ರೆ ಅವ್ರು ಮಾತಾಡ್ಬೇಕಾದ್ರೆ ನನಗೆ ಇದು ಕರೆಕ್ಟ್ ಅನ್ಸ್ತಾ ಇತ್ತು, ಇದು ಕರೆಕ್ಟ್ ಇಲ್ಲ ಅಂತ ಸ್ಪಂದನ ಅವರ ಒಂದು ಒಪಿನಿಯನ್ ನ ತಿಳಿಸ್ತಾ ಇದ್ರು. ಆ ವಿಷಯದಲ್ಲಿ ತುಂಬಾನೇ ಇಷ್ಟ ಆಯ್ತು ಸ್ಪಂದನ ಅವರ ಮಾತುಗಳು. ಏನಕ್ಕಂದ್ರೆ ಇಂಥ ಟೈಮಲ್ಲಿ ಅಂತ ಫ್ರೆಂಡ್ಸ್ಗೆ ಗಿಲ್ಲಿಗಾಗಿರ್ಬೋದು ಧನುಗಾಗಿರ್ಬೋದು ಒಂದು ಒಳ್ಳೆ ಮಾತುಗಳೆಲ್ಲ ಹೇಳ್ತಾ ಇದ್ರು. ಅದು ಗಿಲ್ಲಿ ಹತ್ರ ಎಲ್ಲ ಅಲ್ಲ, ಕೇವಲ ಧನು ಹತ್ರ ಮಾತ್ರನೇ ಮಾತಾಡ್ತಾ ಇದ್ರು. ಅದೇ ರೀತಿಯಾಗಿ ನಮ್ಮ ರಘು ಅವರು ಕಂಪ್ಲೇಂಟ್ ಮಾಡ್ತಾ ಇದ್ರು ರಾಶಿಕಾ ಅವ್ರ ಅಮ್ಮನಿಗೆ, ಅದೇನಂತ ಮಾತಾಡೋಣ. ಅದೇ ರೀತಿಯಾಗಿ ಕಾವ್ಯ ಅವರು ಕೂಡ ರಘು ಸರ್ ಇದೆಲ್ಲ ಈ ರೀತಿ ಎಲ್ಲ ಹೇಳ್ಬೇಡಿ ಅಮ್ಮ, ಆಮೇಲೆ ಟಾರ್ಚರ್ ಕೊಡ್ತಾರೆ ನಮ್ಗೆ ಅಂತೆಲ್ಲ ಆ ಫನ್ ಮೂಮೆಂಟ್ಸ್ ಆಗ್ತಾ ಇತ್ತು. ಕೆಲವು ಸೀರಿಯಸ್ ಮೂಮೆಂಟು ಇತ್ತು ಮಿಡ್ ನೈಟ್ ಅಲ್ಲಿ ಏನೆಲ್ಲ ಮಾತಾಡ್ತಾ ಇದ್ರು ಅಂತ ಎಲ್ಲಾನು ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಮಿಡ್ ನೈಟ್ ಎಪಿಸೋಡ್ ಆದ್ಮೇಲೆ ನಮ್ಮ ರಾಶಿಕಾ ಮತ್ತು ನಮ್ಮ ರಘು ಸಾರು, ಅದಾದ್ಮೇಲೆ ಕಾವ್ಯ ಅವರು ಕಿಚನ್ ಅಲ್ಲೇ ಕ್ಲೀನ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಆ ರಘು ಅವ್ರಿಗೆ ಎಲ್ಲ ನೀಟ್ ಆಗಿರ್ಬೇಕು, ಕ್ಲೀನ್ ಆಗಿರ್ಬೇಕಂತ ಹೇಳಿದಾಗ ಆ ರಾಶಿಕಾ ಅವ್ರಿಗೆ ಪಾತ್ರೆನೇ ತೊಳೆಯಕ್ ಬರಲ್ಲ, ತಟ್ಟೆನೇ ತೊಳೆಯಕ್ ಬರಲ್ಲ, ಹಿಂಗ ತೊಳೆದ ಅಂತೇಳಿ ರಘು ಅವರು ರಾಶಿಕನ ಮಲಗಿರನ್ ಹೋಗಿ ಮತ್ತೆ ಕರೆಸಿ ಎಲ್ಲ ಪಾತ್ರೆ ಎಲ್ಲ ತೊಳಸ್ತಾರೆ. ಪ್ಲೇಟ್ ತೊಳಿ, ತಟ್ಟೆ ತೊಳಿ, ಗ್ಲಾಸ್ ತೊಳಿ, ಆ ತೊಳಿ, ಇದು ತೊಳಿ ಅಂತ ನೀಟಾಗಿ ಕ್ಲೀನ್ ಮಾಡ್ತಾ ಇರ್ತಾರೆ. ಅಲ್ಲ, ಪಾತ್ರೆ ತೊಳಿಬೇಕಾದ್ರೆ ಇಷ್ಟೆಲ್ಲ ನೀರ್ ಚೆಲ್ತಾರ, ಹಿಂಗೆಲ್ಲ ಇರುತ್ತಾ, ಎಷ್ಟೆಲ್ಲ ನೀರ್ ಚೆಲ್ದಿಯಾ ಗೊತ್ತಾಗಲ್ಲ ಅಂತೆಲ್ಲ ಫನ್ ಆಗಿ ಬೈತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ಯಾರು ರಘು ಸರ್ ರಾಶಿಕಾ ಅವ್ರ ಅಮ್ಮನ್ಗೆ ಹೇಳ್ತಾರೆ, ಫೋನ್ ಮಾಡಿ ಎಲ್ಲ ಹೇಳಲ್ಲ, ಹೇಳ್ತಾ ಇರ್ತಾರೆ. ಏನಂತ ಗೊತ್ತಾ, ನೋಡಿ ರಾಶಿಕಾ ಅಮ್ಮ ಅವರೇ, ಏನು ನಿಮ್ಮ ಮಗಳಿಗೆ ಕೆಲಸ ಮಾಡೋದ್ ಕಲ್ಸ್ಕೊಡಿ, ಅಡಿಗೆ ಮಾಡೋಕ್ಕೂ ಬರಲ್ಲ, ಪಾತ್ರೆ ತೊಳೆಯಕ್ಕೂ ಬರಲ್ಲ, ಏನು ಮಾಡಕ್ ಬರಲ್ಲ, ಹಿಂಗಾದ್ರೆ ಹೆಂಗೆ, ತುಂಬಾ ಕಷ್ಟ ಆಗುತ್ತಂತೆಲ್ಲ ಹೇಳ್ತಾ ಇರ್ತಾರೆ. ಆವಾಗ ನಮ್ಮ ಅಮ್ಮ ನಾನು ಚಿನ್ನದ ತರ ಸಾಕಿದಾಳೆ, ಯಾವುದೇ ಕೆಲಸ ಹೇಳಲ್ಲ, ಯಾವ್ದು ಕೆಲಸ ಮಾಡ್ಸಲ್ಲ ಅಂತಂದಾಗ, ಇದೇ ಜೀವನ ಹಿಂಗೆ ಇರಲ್ಲ, ಗಂಡನ ಮನೆಗೆ ಹೋದಾಗ ಕೆಲಸ ಮಾಡಬೇಕಾಗುತ್ತೆ ಅಂತ ಹುಷಾರಾಗಿ ನೋಡು ಅಂತೆಲ್ಲ ಫನ್ ಮೂಮೆಂಟ್ ಅಲ್ಲೇ ನಮ್ಮ ರಘು ಅವರು ರಾಶಿಕಾ ಅವ್ರಿಗೆ ಹೇಳ್ತಾ ಇರ್ತಾರೆ ಮಿಡ್ ನೈಟ್ ಅಲ್ಲಿ. ಅದೇ ರೀತಿಯಾಗಿ ಆ ಮೂಮೆಂಟ್ ಅಲ್ಲಿ ನಮ್ಮ ಕಾವ್ಯ ಅಲ್ಲೇ ಇರ್ತಾರೆ. ಮೇನ್ ವಿಷಯಕ್ಕೆ ಬರ್ತೀನಿ ಆಮೇಲೆ ಮಾತಾಡೋಣ ಈಗ. ಅದಾದ್ಮೇಲೆ ನಮ್ಮ ಕಾವ್ಯ ಕೂಡ ಅಲ್ಲೇ ಇರ್ತಾರೆ. ಸರ್ ಹಿಂಗೆಲ್ಲ ಹೇಳ್ಬೇಡಿ ಸರ್, ಅಮ್ಮಂದ್ರೆ ಮತ್ತೆ ಮನೇಲಿ ಟಾರ್ಚರ್ ಕೊಟ್ಬಿಡ್ತಾರೆ, ಕೆಲಸ ಕಲಿ ಕೆಲಸ ಕಲಿ, ಅದು ಮಾಡು ಇದು ಮಾಡು ಅಂತೆಲ್ಲ ಹೇಳ್ತಾ ಇರ್ತಾರೆ. ಸರ್ ಇದೆಲ್ಲ ಬೇಡ ಸರ್ ಅಂತ ಹೇಳಿ ನಮ್ಮ ಕಾವ್ಯ ಕೂಡ ಅಲ್ಲಿ ಹೇಳ್ತಾ ಇರ್ತಾರೆ. ಅದಾದ್ಮೇಲೆ ಮೇನ್ ಆಗಿ ನಮ್ಮ ಸ್ಪಂದನ ಮತ್ತು ಧನುಷ್ ಬೆಡ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಗಿಲ್ಲಿ ಮತ್ತು ಅಶ್ವಿನಿ ಅವರ ಜಗಳ ಆದಾಗ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತಾರೆ ಸ್ಪಂದನ ಅವರು. ಆಕ್ಚುಲಿ ಹೇಳ್ಬೇಕಾದ್ರೆ ಅಶ್ವಿನಿ ಗೌಡ ಅವರು ಎಲ್ಲ ಮಾತುಗಳೆಲ್ಲ ಹೇಳಿದಾರಲ್ಲ, ಏನಂತ, ಗಿಲ್ಲಿ ನೀನು ಅಂತ ಕರೆದ, ಅದಾದ್ಮೇಲೆ ಅಲ್ಲ ನೀನು ಅಂತ ಕರೆದಿದ್ದು ನಿಜಾನೇ, ನೀನು ಅಂತ ಕರೆದ, ಬಟ್ ಅವರ ಒಂದು ಟೋನು, ಅವರ ಒಂದು ವಾಯ್ಸು ಅಷ್ಟೊಂದು ಮಾಡ್ಯುಲೇಷನ್ ಇರಲಿಲ್ಲ. ಆಮೇಲೆ ಮಾಡ್ತೀನಿ ಬಂದು ಗಿಲ್ಲಿ ಅಂತ ಹೇಳಿರಲ್ಲ ಅವರು. ಯಾಕಂದ್ರೆ ಇಷ್ಟು ದಿನಗಳೆಲ್ಲ ನೋಡ್ಕೊಂಡ್ ಬಂದಿದ್ವಿ, ಅವರು ಆ ರೀತಿ ಎಲ್ಲ ಹೇಳಲ್ಲ. ಬಟ್ ಗಿಲ್ಲಿ ಬಗ್ಗೆ ಎಷ್ಟೆಲ್ಲ ಹೇಳ್ಕೊಂಬಂದ್ರು ಅದ್ರಲ್ಲೆಲ್ಲ ಅರ್ಧ ಸತ್ಯ ಅರ್ಧ ಸುಳ್ಳು ಇರುತ್ತೆ. ಬಟ್ ಅವ್ರ ಒಪಿನಿಯನ್ ಕೇಳಿದಾಗ ಮಾತ್ರ ಕರೆಕ್ಟಾಗಿ ಹೇಳ್ತಾರೆ, ಕರೆಕ್ಟಾಗಿ ಮೆನ್ಷನ್ ಮಾಡಿ ಕರೆಕ್ಟಾಗಿ ಇದು ಮಾಡ್ತಾರೆ. ಅದನ್ನ ಬಿಟ್ಬಿಟ್ಟು ಬಟ್ ಗಿಲ್ಲಿ ಬಗ್ಗೆನೇ ತುಂಬಾ ಹೆವಿಯಾಗಿ ಮಾತಾಡಿದ್ರು ಅಶ್ವಿನಿ ಗೌಡ ಅಂತ ಧನು ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಇನ್ನು ಅದಾದ್ಮೇಲೆ ಧನು ಕ್ಯಾಪ್ಟನ್ಸಿ ಬಗ್ಗೆ ಮಾತಾಡ್ತಾರೆ. ಏನಕ್ಕೆ ಅಂದ್ರೆ ಧನುಷ್ ಅವ್ರು ಹೇಳ್ತಾ ಇರ್ತಾರೆ, ನಾನು ಏನಾದ್ರು ತಪ್ಪು ಮಾಡ್ದ ಕ್ಯಾಪ್ಟನ್ಸಿ ತಗೊಂಡು ಅಂದಾಗ ಆವಾಗ ಸ್ಪಂದನ ಅವರು ಮಾತಾಡ್ತಾರೆ, ಕರೆಕ್ಟ್ ಆದ ನಿರ್ಧಾರ ತಗೊಂಡಿದ್ಯೋ. ಈಗ ಏನಾಗಂದ್ರೆ ಮನೆಯವರ ಒಂದು ನಿರ್ಧಾರ ಕೊಟ್ಟಾಗ ಬಿಗ್ ಬಾಸ್ ಆ ನಿರ್ಧಾರನ ತಗೊಂಡ್ಲೇಬೇಕು. ಆ ನಿರ್ಧಾರ ತಗೋಬೇಕಾದ್ರೆ ನೀನ್ ಕರೆಕ್ಟಾಗಿ ಥಿಂಕ್ ಮಾಡಿದ್ಯಾ ಅಂತ. ಯಾಕೆ ಅಂದ್ರೆ ಮೇನ್ ಆಗಿ ಈಗ ಒಂದು ಕ್ಯಾಪ್ಟನ್ ಟಾಸ್ಕ್ ಅಂತ ಕೊಟ್ಟಿದ್ದಾರೆ, ಓವರ್ ಆಲ್ ಆಗಿ ಮಾನದಂಡನೆ ಮಾಡಿ ಓವರ್ ಆಲ್ ಆಗಿ ನೋಡಿ ಅಂತ ಕೊಟ್ಟಾಗ ಅವರು ಕೇವಲ ನಾವು ಯಾವ ರೀತಿ ಥಿಂಕ್ ಮಾಡ್ತಿರ್ತೀವಿ ಅಂದ್ರೆ ಅಸಮರ್ಥ ರಾಣಿ ಅಂತ, ಅದಾದ್ಮೇಲೆ ಒಂದು ಟಾಸ್ಕ್, ಎರಡೇ ಟಾಸ್ಕ್ ಆಡಿರೋದು, ಎರಡು ಟಾಸ್ಕ್ ಆಡಿ ಕ್ಯಾಪ್ಟನ್ ಬಂದಿರೋದು. ಆ ಟಾಸ್ಕ್ ಆಡಿ ಕ್ಯಾಪ್ಟನ್ ಬಂದವರಿಗೆ ನೀನ್ 4-5 ಟಾಸ್ಕ್ ಆಡಿ ಕ್ಯಾಪ್ಟನ್ ಆಗಕ್ಕೆ ಹೋಗಿದ್ಯಾ ಅಂತ ಟೈಮಲ್ಲಿ ಅವ್ರಿಗೆ ಏನಕ್ಕೆ ನೀನ್ ಬಿಟ್ಕೊಡ್ಬೋದು, ಬಿಟ್ಕೊಡ್ಬಾರ್ದು, ನೀನು ಕರೆಕ್ಟಾಗಿ ನಿರ್ಧಾರ ತಗೊಂಡಿಯಾ, ತಲೆ ಕೆಡ್ಸ್ಕೋಬೇಡ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸ್ಪಂದನ ಅದಾದ್ಮೇಲೆ ಹೇಳ್ತಾರೆ, ಅವರು ಯಾವ ರೀತಿ ಎಲ್ಲ ಮಾತಾಡ್ತಾರೆ ಅಂದ್ರೆ, ನಾನ್ ಸೋತಿದ್ದೀನಿ, ರೂಲ್ಸ್ ಬ್ರೇಕ್ ಮಾಡಿದ್ರ ನನ್ಗೆ ಕೊಟ್ಬಿಡಿ, ನಾನೇ ಕ್ಯಾಪ್ಟನ್ ಅನ್ನೋ ರೀತಿಯಲ್ಲಿ ಫೀಲ್ ಮಾಡ್ತಾರೆ, ಅದು ನನ್ಗೆ ಇಷ್ಟ ಆಗ್ಲಿಲ್ಲ ಅಂತೆಲ್ಲ ಸ್ಪಂದನ ಅವ್ರು ಹೇಳ್ತಾ ಇದ್ರು. ಸೊ ಏನ್ ಗೊತ್ತಾ, ಒಂದು ವೀಕ್ಷಕರ ದೃಷ್ಟಿಲಿ ಏನೆಲ್ಲ ಮೈಂಡ್ ಸೆಟ್ ಅಲ್ಲಿ ಇತ್ತೋ ಅದನ್ನೇ ಸ್ಪಂದನ ಅವ್ರು ಬಾಯಲ್ಲಿ ಹೇಳ್ತಾ ಇದ್ರು. ಆ ರೀತಿ ಇತ್ತು. ಇನ್ನು ಅದಾದ್ಮೇಲೆ ನಮ್ಮ ರಘು ಹಾಗೂ ರಕ್ಷಿತಾ ಅವರು ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅಂದ್ರೆ ರಘು ಅವರು ಆ ಒಂದು ಅವರ ಶೂ ಆಗಿರ್ಬೋದು, ಅವ್ರ ಬಟ್ಟೆ ಆಗಿರ್ಬೋದು, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಏನಂತಂದ್ರೆ, ನನಗೆ ಕರ್ನಾಟಕ ಫಸ್ಟ್ ಅವಾರ್ಡ್ ಕೊಡ್ಬೇಕಾದ್ರೆ ನನ್ನ ಸೂಟ್ ಆಗಿರ್ಬೋದು, ನನ್ನ ಬಟ್ಟೆ ಆಗಿರ್ಬೋದು, ಶೂ ಆಗಿರ್ಬೋದು ಕೊಟ್ಟಾಗ ತುಂಬಾ ಖುಷಿ ಆಗಿತ್ತು. ಏನಕ್ಕಂದ್ರೆ ಗೌರ್ಮೆಂಟ್ ಕರೆದು ನನ್ನ ಸೂಟ್ ಸೈಜು, ನನ್ನ ಸೈಜು ಬಟ್ಟೆ ಹೊಲ್ಸಿ ನಂಗೆ ಬಟ್ಟೆ ಕೊಟ್ಟಾಗ ತುಂಬಾ ಖುಷಿಯಾಗಿತ್ತು. ಅದಕ್ಕೋಸ್ಕರ ನಾನು ಯಾವಾಗ್ಲೂ ಈ ಸೂಟ್ ಹಾಕ್ಕಂತೀನಿ ಅಂತೆಲ್ಲ ಹೇಳ್ತಾರೆ. ಅದೇ ರೀತಿಯಾಗಿ ಮಲ್ಲೇಶ್ವರಂ ಸಿಲ್ಕ್ ಎಲ್ಲ ಡ್ರೆಸ್ ಕೊಟ್ಟಿರ್ತಾರಲ್ಲ, ಆ ಡ್ರೆಸ್ಗೂ ನಮ್ ಸೈಜ್ ಎಲ್ಲ ತಗೊಂಡು ನಮ್ ಸೈಜ್ ಯಾವ ಸೈಜ್ ಬೇಕು ಆ ಸೈಜೇ ಹೊಲ್ದು ಕಳಿಸಿದ್ದಾರೆ. ತುಂಬಾ ಕರೆಕ್ಟಾಗಿ ಏನಕ್ಕೆ ಸೆಟ್ ಆಗುತ್ತೆ ಅಂದ್ರೆ, ನಮ್ ಸೈಜಲ್ಲಿ ಇರ್ತಲ್ಲ, ಬಿಗ್ ಬಾಸ್ ಹತ್ರ ಇರ್ತಲ್ಲ ಸೈಜು, ಆ ಸೈಜ್ ಇಸ್ಕೊಂಡು ಅವರೆಲ್ಲ ಕಲೆಕ್ಟ್ ಮಾಡಿ ಕೊಟ್ಟಿರ್ತಾರೆ. ನಾನು ಈ ದೇಶದ ಒಂದು ಯಾವ್ದಾನ ಅವಾರ್ಡ್ ಕೊಟ್ಟಾಗ, ಯಾವ ಅವಾರ್ಡ್ ತಗೊಂಡಾಗ ನಾನು ಪ್ರತಿ ಸಲ ಇದೇ ಸೂಟ್ ಹಾಕೊಂಡು ಹೋಗ್ತೀನಿ. ಅಂದ್ರೆ ಗೌರ್ಮೆಂಟ್ ಕೊಟ್ಟಿರೋ ಸೂಟ್ ಆಗಿರ್ಬೋದು, ಅವ್ರ ಶೂ ಆಗಿರ್ಬೋದು, ಆ ಶೂ ತುಂಬಾ ಚೆನ್ನಾಗಿ ನಂಗೆ ಸೆಟ್ ಆಗುತ್ತೆ, ನಂಗೆ ಇಷ್ಟ. ಏನಕ್ಕಂದ್ರೆ ಲಕ್ಕು ಅಂತಲ್ಲ, ನನ್ಗೆ ಇಷ್ಟ ಆಗುತ್ತೆ ಅವ್ರು ಕೊಟ್ಟ ಗೌರ್ಮೆಂಟ್ ಕೊಟ್ಟಿದ್ದು ಶೂ, ಆದ ಕಾರಣ ನಾನು ಅವನ್ನೇ ತಗೊಂಡೋಗಿ ಅವನ್ನೇ ಹಾಕ್ಕಂತೀನಿ ಅಂತೆಲ್ಲ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಧ್ರುವಂತ್ ಅವ್ರ ಹತ್ರ ಹೋಗಿ ಮಲಗ್ತೀನಿ ಅಂತ ನಮ್ಮ ಅಶ್ವಿನಿ ಗೌಡ ಅವರು ನಾವು ಎಪಿಸೋಡ್ ಅಲ್ಲೇ ನೋಡ್ತೀವಿ, ಬಟ್ ಹೋಗ್ತಾರೆ. ಆಮೇಲೆ ಧ್ರುವಂತ್ ಅವ್ರು ಅವಾಯ್ಡ್ ಮಾಡ್ತಾರೆ, ಬೇಡ ಹೋಗಿ ಬೇಡ ಹೋಗಿ ಅಂತ. ಆದ್ರೂ ಅಲ್ಲೇ ಇರ್ತಾರೆ, ಬಟ್ ಮಲಗ್ತಾರ ಒಳಗಡೆ ಬರ್ತಾರ ನೋಡ್ಬೇಕು. ಸಿ ನನಗನ್ಸುತ್ತೆ ಅವ್ರು ಒಳಗಡೆ ಬಂದು ಮಲಗಬಹುದು ಅಂತ.
ಇನ್ನು ಅದಾದ್ಮೇಲೆ ನಮ್ಮ ಗಿಲ್ಲಿ ರಕ್ಷಿತಾ ಮಾತಾಡ್ತಿರ್ತಾರೆ, ಮತ್ತೆ ಮೊಟ್ಟೆ ಬಗ್ಗೆ ಮಾತಾಡ್ತಾರೆ, ಮತ್ತೆ ಮೊಟ್ಟೆ ಮಾಡೋಣ ಮೊಟ್ಟೆ ಮಾಡೋಣ ಅಂತೆಲ್ಲ ಅಂತ ಇರ್ತಾರೆ. ಮೊಟ್ಟೆ ಇದು ನನ್ನ ಕ್ಯಾಪ್ಟನ್, ಅವ್ರ ಕ್ಯಾಪ್ಟನ್ ಆಗಿದ್ರೆ ಇದು ಮನೆ ಮೊಟ್ಟೆ, ಇದು ಆ ಮೊಟ್ಟೆ ಅಂತ ಕೇಳಿರ್ತೀರ. ಅದೇ ರೀತಿಯಾಗಿ ಮತ್ತೆ ಇನ್ನೊಂದ್ಸಲ ಮೊಟ್ಟೆ ಕೂಡ ಮಾಡಿಸ್ತಾಣ, ಮಾಡೋಣ, ಮಾತಾಡೋಣ, ಮೊಟ್ಟೆ ಬಗ್ಗೆ ತಿನ್ನೋಣ ಅಂತೆಲ್ಲ ಗಿಲ್ಲಿ ಅದೇ ಅದೇ ಕೆಲಸ ಮಾಡ್ತಾ ಇರ್ತಾರೆ. ಅಂದ್ರೆ ಮನೆಗಂತಾನೆ ಕೆಲವು ಮೊಟ್ಟೆಗಳಿರ್ತಾವಲ್ಲ, ಇವ್ರಿಗಂತಾನೆ ಕೆಲವು ಮೊಟ್ಟೆಗಳಿರ್ತವೆ. ಆ ಮೊಟ್ಟೆಗಳನ್ನ ತಗೊಂಡೋಗಿ ಮಾಡ್ಕೊಂಡು ತಿನ್ನೋಣ ಅಂತೆಲ್ಲ ನಮ್ಮ ಗಿಲ್ಲಿ ರಕ್ಷಿತಾ ಮಾತಾಡ್ತಾ ಇದ್ರು. ಎಗ್ ಬುರ್ಜಿ ಮಾಡೋಣ ಇಲ್ಲ ಎಗ್ ಫ್ರೈ ಮಾಡೋಣ ಅಂತ ಸ್ಟಾರ್ಟಿಂಗ್ ಅಲ್ಲಿ ಕೇಳಿದ್ರಲ್ಲ, ಅದೇ ರೀತಿ ಮತ್ತೆ ಇನ್ನೊಂದ್ಸಲ ಪ್ರಯತ್ನ ಪಡ್ತಾರೆ ಮಾಡಕ್ಕೆ ಅಂತ ಆ ರೀತಿ ಇತ್ತು. ಅದೇ ರೀತಿಯಾಗಿ ಕಾವ್ಯವರು ಕೂಡ ಬರ್ತಾರೆ. ಕಾವ್ಯವರು ಬಂದ್ಮೇಲೆ ಧನುಷ್ ಹತ್ರ ಮಾತಾಡ್ತಾರೆ. ಏನಂತಂದ್ರೆ ಖಂಡಿತವಾಗ್ಲೂ ನಿರ್ಧಾರ ಸರಿ ಇದೆ ನಿಮ್ ನಿರ್ಧಾರಗಳು. ಅಂದ್ರೆ ಈಗ ಅದೇ ಚರ್ಚೆ ಆಗ್ತಿರುತ್ತೆ ಅಶ್ವಿನಿ ಮತ್ತೆ ಕ್ಯಾಪ್ಟನ್ ಆದಾಗ ಧನುಷ್. ಯಾಕಂದ್ರೆ ಇಲ್ಲಿ ಧನುಷ್ ಅವರು ನರ್ವಸ್ ಆಗ್ತಾರೆ, ಫೀಲ್ ಆಗ್ತಾರೆ, ಏನಂತ ನಾನು ತಗೊಂಬಾರ್ದಾಗಿತ್ತ, ತಗೋಬಾರ್ದಾಗಿತ್ತ, ತಗೊಂಡು ತಪ್ಪು ಮಾಡ್ದ ಅಂತ. ಆ ಕಾರಣಕ್ಕೆ ಅವರು ಕಾವ್ಯ ಮತ್ತು ಸ್ಪಂದನ ಅವರು ಸಜೆಸ್ಟ್ ಕೊಡ್ತಾರೆ ಅವ್ರಿಗೆ, ಪರವಾಗಿಲ್ಲ, ಅದ್ರ ತಪ್ಪೇನಿದೆ, ಕಷ್ಟಪಟ್ಟೆ ತಾನೇ ಬಂದಿರೋದು. ಏನಕ್ಕಂದ್ರೆ 4 ಟಾಸ್ಕ್ ಸುಮಾರು ಕಷ್ಟಪಟ್ಟಿದ್ಯಾ, ಒಂದಲ್ಲ ಎರಡಲ್ಲ, ಅಷ್ಟೆಲ್ಲ ಟಾಸ್ಕ್ ಎಲ್ಲ ಕಷ್ಟಪಟ್ಟು ಅದು ಬಂದಿರೋಕ್ಕೆ ತಗೊಂಡ್ ನಿರ್ಧಾರ ಸರಿ ಇದೆ, ಸರಿ ಇದೆ, ಸರಿ ಚೆನ್ನಾಗಿದೆ ಅಂತೇಳಿ. ಅದಾದ್ಮೇಲೆ ಧ್ರುವಂತ ಅವ್ರು ಜೈಲಾಗಿರ್ತಾರೆ, ಅಶ್ವಿನಿ ಗೌಡ ಅವರು ಹೊರಗಡೆ ಮಾತಾಡ್ತಾ ಇರ್ತಾರೆ. ಹೆಂಗೆ ಅದು ಹೀಗೆ ಈ ಮನೆಯಲ್ಲಿ ಗ್ರೂಪ್ ಮಾಡ್ಕೊಂಡು ವೋಟ್ ಮಾಡ್ತಾರೆ, ಗ್ರೂಪ್ ಮಾಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಎಕ್ಸ್ಪೆಕ್ಟೆಡ್ ನನ್ಗೆ ಗೊತ್ತಿತ್ತು, ಆದ್ರೂ ಕೂಡ ಹಿಂಗೆ ಮಾಡ್ತಾರಂತ ಕೆಲವು ಸಲ ಆಯ್ತಾ. ರಾಶಿಕರ್ ಬಗ್ಗೆ ಹೇಳ್ತಾರೆ, ರಾಶಿಗೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ವೋಟ್ ಬರುತ್ತೆ ಅಂತ, ಕಾಮಾಗೆ ಕೂಲಾಗೆ ಮಾತಾಡ್ತಾರೆ. ಇನ್ನು ಅದಾದ್ಮೇಲೆ ಅಷ್ಟೇನೆ ಬಿಗ್ ಬಾಸ್ ಮೇಲೆ ಇರೋದೇ 9 ಜನ ಇರ್ತಾರೆ. ಮೇನ್ ಆಗಿ ಕಾವ್ಯ, ಸ್ಪಂದನ, ಧನು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಏನಂತ, ನಾನು ತಗೊಂಬೋದಾಗಿತ್ತ, ತಗೋಬೇಕಾಗಿತ್ತ ನಿರ್ಧಾರ, ನಾನು ತಪ್ಪು ಮಾಡ್ದ ತಗೊಂಡು ಅಂತ ಅದ್ರ ಬಗ್ಗೆ ಮಾತಾಡ್ತಾರೆ. ನಮ್ಮ ರಘು ಅಣ್ಣ ಮತ್ತೆ ಸ್ಪಂದನ ಕೂಡ ಕೆಲವು ಟೈಮಲ್ಲಿ ಮಾತಾಡ್ತಾರೆ. ಏನಂತಂದ್ರೆ ನಾವೇನಂತೀವಿ ಅದೇ ಶೂ ಬಗ್ಗೆ ಮಾತಾಡ್ತಾರೆ. ನಮ್ಮ ಗಿಲ್ಲಿ ರಕ್ಷಿತಾ ಅಂತೂ ಮೊಟ್ಟೆಗೆ ಬಗ್ಗೆ ಅದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಇನ್ನು ರಾಶಿಕಾ ಅಂತ ತುಂಬಾ ಸೈಲೆಂಟ್ ಆಗಿರ್ತಾರೆ. ರಘು ಅಣ್ಣ ಹತ್ರ ರಘು ರಘು ಅಂದ್ರೆ ರಘು ಅಣ್ಣ ಏನಿಲ್ಲ ಏನಿಲ್ಲ, ಏನ್ರೀ ರಘು ಅವ್ರೆ ಹಂಗ್ರಿ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಕೆಲವು ಕೆಲ್ಸಗಳು ಹಂಚ್ಬೇಕಾದ್ರೆ ಇನ್ನು ಧನುಷ್ ಅವ್ರು ಡಿಸೈಡ್ ಮಾಡ್ತಾರೆ ಯಾವ ಕೆಲಸ ಯಾರ್ಗ್ ಹಂಚ್ಬೇಕು, ಏನೆಲ್ಲ ಮಾಡ್ಬೇಕು ಅಂತ. ಅಶ್ವಿನಿ ಬಗ್ಗೆನೇ ಚರ್ಚೆ ಮಾಡ್ತಾ ಇರ್ತಾರೆ ಕೆಲವರು ಅಂತ. ಏನಂದ್ರೆ ಅವರು ನಿರ್ಧಾರಗಳು ಮಾತಾಡ್ಬೇಕಾದ್ರೆ ಅವ್ರ ಒಪಿನಿಯನ್ನ ಕರೆಕ್ಟಾಗಿ ಕೊಡ್ತಾರೆ, ಕರೆಕ್ಟಾಗಿ ಇದು ಮಾಡ್ತಾರೆ. ಬಟ್ ಬೇರೆಯವರು ಒಪಿನಿಯನ್ ಕೊಟ್ಟಾಗ ಅದನ್ನ ಕೇಳಿಸ್ಕೊಳ್ಳೋ ಸ್ಥಿತಿಲಿ ಇರಲ್ಲ. ಕೇವಲ ಮಾತಲ್ಲಿ ಮಾತ್ರ ನಾನು ಕೂಲ್ ಆಗಿದ್ದೀನಿ, ಕಾಮ್ ಆಗಿದ್ದೀನಿ, ನೋಡ್ಕೊಂತೀನಿ, ಹಿಂಗ್ ಒಯ್ತೀನಿ ಅಂತೆಲ್ಲ ಹೇಳ್ತಾರೆ. ಬಟ್ ಸಮಯ ಅಂತ ಬಂದಾಗ, ಏನೋ ಒಂದು ಅವಕಾಶ ಸಿಕ್ಕಾಗ, ಇಲ್ಲ ಒಂದು ಎಮೋಷನ್ ಆದಾಗ, ಟಾಸ್ಕ್ ಆಡ್ಬೇಕಾದ್ರೆ ಏನೋ ಒಂದು ಬಂದಾಗ ಅವರು ಅಲ್ಲಿ ಅದನ್ನ ವ್ಯಕ್ತಪಡಿಸಲ್ಲ. ಅದನ್ನ ನಾವೇನಂತೀವಿ ಅದು ಬೇರೆ ಟೋನೇ ಬಂದ್ಬಿಡುತ್ತೆ, ಬೇರೆ ಇದು ಬಂದ್ಬಿಡುತ್ತೆ. ಬಟ್ ಇಲ್ಲಿ ಬಂದಾಗ ಮಾತ್ರ ಆ ರೀತಿ ಈ ರೀತಿ ಎಲ್ಲ ಅಂತೆಲ್ಲ ಮಾತಾಡ್ತಿರ್ತಾರೆ. ಇನ್ನು ಮೇನ್ ಆಗಿ ವೀಕೆಂಡ್ ಬಂದ್ಮೇಲೆ ಸ್ಪಂದನ ಹೇಳ್ತಾರೆ, ನಿನ್ನ ಒಂದು ಟಾಪಿಕ್ಗೆ ವೀಕೆಂಡ್ ಸ್ಟಾರ್ಟ್ ಆಗುತ್ತೆ ಅಂತ ಧನುಷ್ ಅವ್ರಿಗೆ ಭಯ ಬೇರೆ ಬಡಿಸ್ತಾರೆ ನಮ್ಮ ಸ್ಪಂದನ ಅವ್ರು. ಏನಕ್ಕಂದ್ರೆ ಇದಾಗಿರುತ್ತಲ್ಲ, ಆ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಮಿಸ್ಟೇಕ್ ಆಗಿರುತ್ತಲ್ಲ, ಆದ ಕಾರಣ ಅದ್ರ ಬಗ್ಗೆನೇ ಬರುತ್ತೆ, ಅದ್ರ ಬಗ್ಗೆನೇ ಟಾಪಿಕ್ ಬರುತ್ತೆ ಅಂತೆಲ್ಲ ಹೇಳಿದಾಗ ನೋಡೋಣ ಏನೆಲ್ಲ ಆಗುತ್ತೆ, ನನಗಂತೂ ಭಯ ಬೇರೆ ಆಗ್ತಾ ಇದೆ ಅಂತ. ಅದೇ ರೀತಿಯಾಗಿ ಗಿಲ್ಲಿ ಅವ್ರು ಕೂಡ ಹೇಳ್ತಾರೆ, ನನಗಂತೂ ಸಖತ್ ಕಿಚ್ಚ ಸರ್ ಬೈತಾರೆ, ಬಟ್ ಏನೇನೆಲ್ಲ ತಗೊಂತಾರೋ ಏನೆಲ್ಲ ತಗೋಬೇಕೋ ಗೊತ್ತಾಗ್ತಿಲ್ಲ ಅಂತ ಥಿಂಕಿಂಗ್ ಮಾಡ್ತಾ ಇದ್ರು ವೀಕೆಂಡ್ ಬಗ್ಗೆನೇ. ವೀಕೆಂಡ್ ಏನೆಲ್ಲ ಇರುತ್ತೆ ಅಂತ ಅದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇತ್ತು ಮಿಡ್ ನೈಟಲ್ಲಿ. ಮಿಡ್ ನೈಟ್ ಮಧ್ಯರಾತ್ರಿ ಮಾತುಗಳು ಮಾಡಿ ತುಂಬ ದಿನಗಳಾಗಿತ್ತು. ಇದು ಒಂದು ಮಿಡ್ ನೈಟ್ ಇತ್ತು, ಅಷ್ಟು ಇಂಪಾರ್ಟೆಂಟ್ ವಿಷಯ ಇದ್ದಿಲ್ಲ. ಬಟ್ ಸ್ಪಂದನ ಮತ್ತು ಧನು ತುಂಬ ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ರು. ಅದೇ ಮಿಡ್ ನೈಟ್ ಮಧ್ಯರಾತ್ರಿಯ ಮಾತುಗಳು ತಗೊಂಡಾಗ ನಿಮಗೆ ಯಾರು ಏನು ಅನ್ಸ್ತಂತ ಕಮೆಂಟ್ ಮಾಡಿ. ಸಿಂಪಲ್ಲು, ಅಶ್ವಿನ್ ಗೌಡ ನಿರ್ಧಾರದ ಬಗ್ಗೆ ಸ್ಪಂದನ ಅವರು ಕಾಲ್ ಹೇಳಿದ್ರು, ನಿರ್ಧಾರ ಸರಿ ಇದೆ, ನಿನ್ನ ನಿರ್ಧಾರವೇ ಸರಿ, ಚೆನ್ನಾಗಿ ತೊಗೊಂಡಿದೆ ಅಂತ ಧನುಗೆ ಹೇಳ್ತಾ ಇದ್ರು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿರಲಿಲ್ಲ. ಇದು ಮಧ್ಯರಾತ್ರಿ ಮಾತುಗಳ ವಿಶೇಷತೆ ಆಗಿತ್ತು. ಇನ್ಮೇಲೆ ಖಂಡಿತವಾಗ್ಲೂ ದಯವಿಟ್ಟು ಡೈಲಿ ಕೂಡ ಮಧ್ಯರಾತ್ರಿ ಮಾತುಗಳು ಬಂದೇ ಬರುತ್ತೆ. ಸ್ಯಾಟರ್ಡೆ ಶನಿವಾರ ಅಂತೂ ಇರಲ್ಲ, ಸೋಮವಾರದಿಂದ ಬರುತ್ತೆ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.